ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಯಾವ್ದು ಇಷ್ಟ ಆಗಲಿಲ್ಲ.
ಅಲ್ಲಿ ಟ್ರೈನ್ ಎಲ್ಲ ಸಿಂಪಲ್
ಹಾಂ, ರಾಯರ್ ನೋಡ್ಕೊಂಬಂದ ಏನಂದ್ರು ರಾಯರು? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ತಾನೇ ಮಂತ್ರಾಲಯದಿಂದ ಬಂದ್ವಿ ಊರಿಗೆ. ಇವತ್ತು ಶುಕ್ರವಾರ, ಹಾಗೆ ರಾಯರ ಏಕಾದಶಿ ಇರೋದ್ರಿಂದ ಇವತ್ತು ಮನೇಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇನ್ನೇನು ಕ್ಲೀನಿಂಗಿಂದ ತೋರಿಸಿರ್ತೀನಲ್ಲ ಅಂತ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಇವತ್ತು ಏಕಾದಶಿ ನನ್ನ ನೆನಪೇ ಇರಲಿಲ್ಲ, ಆಮೇಲೆ ನೆನಪಾಯಿತು ಏಕಾದಶಿ ಇವತ್ತು ಅಂತ. ಹಾಗಾಗಿ ಪೂಜೆ ಮಾಡಲೇಬೇಕು ಅಂತ ಮಧ್ಯಾಹ್ನ ಬಂದಾಗಿಂದನೂ ಕೂಡ ಕೆಲಸ ಎಲ್ಲ ಆಯಿತು. ಪಾತ್ರೆ ತೊಳಿಬೇಕು, ಸ್ವಲ್ಪ ಪಾತ್ರೆ ತೊಳೆಯೋದೆಲ್ಲ ಹಾಗೇ ಇದೆ. ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ನಾನು ಕೂಡ ಈಗ ಫ್ರೆಶ್ ಅಪ್ ಆಗಿ ಎಲ್ಲ ಬಂದಿದ್ದೀನಿ. ತುಳಸಿ ಎತ್ತಿಟ್ಟಿರೋದಿದೆ, ಅದನ್ನು ಕಟ್ಟಿ ಹಾರ ರೆಡಿ ಮಾಡಬೇಕು. ಹಾಗೆ ನಾನು ರಾಯರ ಹೊಸ ಫೋಟೋನ ತೊಗೊಂಡು ಬಂದಿದ್ದೀನಿ, ಅದನ್ನು ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಫೋಟೋನ ತೊಗೊಂಡು ಬಂದೆ ಅಂತ. ಇವಾಗ ಹೊಸ ಫೋಟೋ, ಅದಕ್ಕೆ ಪೂಜೆ ಎಲ್ಲ ಮಾಡಬೇಕು. ಎಷ್ಟು ಒಂಥರ ಕೆಲಸ ಮಾಡೋದಕ್ಕೇ ಎನರ್ಜಿ ಇಲ್ಲ ಅಂತ ಹೇಳ್ಬಹುದು. ಟ್ರೈನಲ್ಲಿ ಹೋಗಿ ಬಂದಿದ್ರು ಕೂಡ ಸುಸ್ತು ಕಡಿಮೆ ಆದ್ರೂ ಸುಸ್ತಂತೂ ಇದ್ದೇ ಇದೆ. ಇವತ್ತೊಂದಿನ ಚೆನ್ನಾಗಿ ನಿದ್ದೆ ಮಾಡಿದರೆ ಸರಿ ಹೋಗುತ್ತೆ. ನಿದ್ದೆಗೆ ಸ್ವಲ್ಪ ಡಿಸ್ಟರ್ಬ್ ಆಗಿರೋದ್ರಿಂದ ಆಗ ಅನ್ನಿಸ್ತಾ ಇರ್ಬೋದು. ಇವತ್ತು ನಿದ್ದೆ ಮಾಡಿದರೆ ಚೆನ್ನಾಗಿರ್ತೀನಿ, ಚೆನ್ನಾಗ್ತೀನಿ. ಹಾಗೆ ಇವಾಗ ಪೂಜೆ ಎಲ್ಲ ಮಾಡಬೇಕು. ಫಸ್ಟು ತುಳಸಿ ಹಾರ ಕಟ್ತೀನಿ. ಅಲ್ಲೇ ಟೈಮ್ ಐದೂವರೆ ಆಗಿದೆ, ಹಾಲು ಕರಿಬೇಕು. ಒಂದ್ಸಲ ತೋಟಕ್ಕೆ ಹೋಗಿ ಬಂದೆ, ಹಾಗಾಗಿ ಇವಾಗಿಂದ ವ್ಲಾಗನ್ನು ಮಾಡ್ತಾಯಿದ್ದೀನಿ.
ಇವತ್ತು ಫುಲ್ ಒಂಥರ ಟಯರ್ಡ್ ಆದಂಗೆ ಅನಿಸ್ತಾ ಇತ್ತು. ಇವತ್ತು ಶುಕ್ರವಾರ, ವಾರ ಮಾಡಲೇಬೇಕಿತ್ತು, ಹಾಗೆ ಏಕಾದಶಿ ಎರಡನ್ನೂ ಕೂಡ ಮಿಸ್ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ಅಲ್ಲಿಂದ ಬಂದು ಯಾಕೋ ಕಾಫಿ ಕುಡಿಬೇಕಂತ ಅನ್ನಿಸ್ತಾ ಇತ್ತು. ಕಾಫಿನ ತುಂಬ ಮಿಸ್ ಮಾಡಿಕೊಂಡೆ ಎರಡು ದಿನ. ಮನೇಲಿದ್ದಾಗ ಅಷ್ಟೇನು ಕುಡಿಬೇಕಂತ ಅನಿಸೋದಿಲ್ಲ, ಯಾಕೋ ಗೊತ್ತಿಲ್ಲ, ತುಂಬ ಕಾಫಿ ಕುಡಿಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮನೆಗೆ ಬಂದು ಕಾಫಿ ಕುಡಿದು ಊಟ ಮಾಡಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ನಂತರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಎರಡು ದಿನ ಆಗಿತ್ತು ಬಿಟ್ಟೋಗಿ, ಹಾಗಾಗಿ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ತೋಟಕ್ಕೆ ಹೋಗೋದು ಬಂತು. ಹಸು ಹೊಡ್ಕೊಂಬರೋಣ ಅಂತ ಹೋಗಿ ಹಸುಗಳನ್ನ ಹೊಡ್ಕೊಂಡು ಬಂದು ಹಸುಗಳಿಗೆಲ್ಲ ಬೂಸ ಎಲ್ಲ ಇಟ್ಟು ಆದಮೇಲೆ ಈಗ ನಾನು ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಏಕಾದಶಿ ಇರೋದ್ರಿಂದ ಪೂಜೆ ಮಿಸ್ ಮಾಡೋದಿಲ್ಲ, ಹಾಗೆ ಶುಕ್ರವಾರ ಅಲ್ವಾ, ಅದರಿಂದನೂ ಕೂಡ ಪೂಜೆಯನ್ನು ಮಿಸ್ ಮಾಡೋದಿಲ್ಲ. ಇವಾಗ ಹೂವೆಲ್ಲ ಮುಡಿಸಿ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಎಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ನಾನು ಹೊಸ ರಾಯರನ್ನು ಕರ್ಕೊಂಡು ಬಂದಿದ್ದೀನಿ, ಅಂದರೆ ಹೊಸ ಫೋಟೋ ತೊಗೊಂಡು ಬಂದಿದ್ದೀನಿ. ಹಳೆ ಫೋಟೋ ಇತ್ತಲ್ಲ ರಾಯರ ಫೋಟೋ, ಅದನ್ನು ದೇವ್ರ ಮನೆಗೆ ಈ ಕಡೆ ಶೋಕೇಸ್ಗೆ ಇಟ್ಟು ಅಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೆ ತುಂಬ ದಿನದಿಂದ ರಾಯರನ್ನು ದೊಡ್ಡ ಫೋಟೋ ತರಬೇಕಿತ್ತು ಅಂತ. ಇನ್ನೂ ದೊಡ್ಡ ತರೋಣ ಅಂತ ಅಂದ್ಕೊಂಡೆ, ಆ ಮನೆಗೆ ಸಾಕು ಇಷ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ರಾಯರ ಫೋಟೋನ ಸ್ವಲ್ಪ ದೊಡ್ಡದನ್ನು ತೊಗೊಂಡು ಬಂದಿದ್ದೀನಿ. ಹೇಗಿದೆ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಕಳಕಳಿಯಾಗಿದೆ. ನಮ್ಮ ಹಾಲ್ಗೆ ಒಂದು ಎಕ್ಸ್ಟ್ರಾ ಲುಕ್ ಬಂತು ಅಂತಲೇ ಹೇಳ್ಬೋದು. ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಅಷ್ಟು ಇಷ್ಟ ಆಯಿತು. ತುಂಬಾ ನಗು ಮುಖ, ಅವ್ರ ಮುಖ ನೋಡಿದ್ರೇ ದೀಪದ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಪೂಜೆ ಎಲ್ಲ ಮಾಡಿ ಆದಮೇಲೆ ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಕಳಕಳಿಯಾಗಿ ಕಾಣಿಸ್ತಾ ಇದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಪೂಜೆ ಎಲ್ಲ ಮಾಡಿ ಆಯಿತು. ಇವತ್ತೇನು ನೈವೇದ್ಯ ಏನು ಇಡೋಂಗಿಲ್ಲ, ಏಕಾದಶಿ ಅಲ್ವಾ, ಹಾಗಾಗಿ ತುಪ್ಪದ ಬತ್ತಿ ಎಲ್ಲ ಹಚ್ಚಿ ಪೂಜೆ ಮಾಡಿದೆ. ಮನೆಗೆ ಒಂದು ಕಳೆ ಬಂತು ಅಂತಲೇ ಹೇಳ್ಬೋದು, ರಾಯರ ಹೊಸ ಫೋಟೋ ಬಂದಿರೋದ್ರಿಂದ. ಆ ಪೂಜೆ ಎಲ್ಲ ಆದಮೇಲೆ ಮನೇಲಿ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಅನಿಸುತ್ತೆ. ತುಪ್ಪದ ಬತ್ತಿ, ಊದ್ಬತ್ತಿ, ಹಾಗೆ ಅದಕ್ಕೆ ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದೆ. ಅವ್ರು ಏನೇ ಪೂಜೆ ಮಾಡಿದ್ರೂ ಕೂಡ ನನಗೆ ನಾನು ಪೂಜೆ ಮಾಡ್ದಂಗೆ ಅನಿಸೋದಿಲ್ಲ. ಈಗ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ದ್ವಾದಶಿ, ಹಾಗಾಗಿ ನಿನ್ನೆ ಸಂಜೆನೂ ಎಲ್ಲ ಕ್ಲೀನ್ ಮಾಡಿದ್ದೆ. ಹಾಗೆ ಮತ್ತೆ ಇನ್ನೊಂದು ಸಲ ನೆಲ ಒರೆಸ್ತಾ ಇದ್ದೀನಿ, ಮತ್ತೆ ಕ್ಲೀನ್ ಮಾಡ್ತಾ ಇದ್ದೀನಿ ದ್ವಾದಶಿ ಪೂಜೆಯನ್ನು ಮಾಡೋದಕ್ಕೆ. ಇವತ್ತಂತೂ back to bussy routine ಅಂತಲೇ ಹೇಳ್ಬೋದು. ನನ್ನ ಮಾಮೂಲಿ ರೊಟೀನ್ಗೆ ಬಂದಿದ್ದೀನಿ. ನಿನ್ನೆನೇ ಪಾತ್ರೆ ಎಲ್ಲ ಎಕ್ಸ್ಟ್ರಾ ಇದ್ದಿದ್ದೆಲ್ಲ ತೊಳೆದಿಟ್ಟೆ. ಆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತಾನೇ ಇದ್ದೀನಿ. ಈ ಕಡೆ ನೆಲ ಒರೆಸ್ತಾ ಇದ್ದೀನಿ. ಹಾಲು ಕರ್ಕೊಳ್ಳೋದಾಗಿರ್ಬೋದು, ಹಸುಗಳಿಗೆ ಬೂಸ ಇಡೋದಾಗಿರ್ಬೋದು, ಹಸುಗಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಸಗಣಿ ತೆಗೆಯೋದಾಗಿರ್ಬೋದು, ಮನೆ ಸುತ್ತ ಗುಡಿಸೋದಾಗಿರ್ಬೋದು. ಇವತ್ತಂತೂ ಬೆಳಗ್ಗೆಯಿಂದ ಸಂಜೆ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ನಿನ್ನೆಯಿಂದ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಎರಡೇ ದಿನ ಬಿಟ್ಟು ಹೋಗಿರೋದು, ಆದರೂ ಮಾಮೂಲಿ ರೊಟೀನ್ಗೆ ಬಂದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಟ್ಟೆ ಎಲ್ಲ ಜಾಸ್ತಿನೇ ಇತ್ತು. ಅದನ್ನು ಮೂರು ನಾಲ್ಕು ಸಲ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ದೆ, ಬೆಡ್ಶೀಟ್ಗಳನ್ನು ಹಾಕ್ದೆ, ಅದರಿಂದನೇ ಜಾಸ್ತಿ ಆಯಿತು. ಹಾಗೆ ನೀರು ಬಿಟ್ಟಿದ್ರು, ಎಲ್ಲ ಡ್ರಮ್ಗಳನ್ನೆಲ್ಲ ತೊಳೆದು ನೀರು ಹಿಡ್ಕೊಂಡೆ. ಎಷ್ಟು ಬ್ಯುಸಿ ಇದ್ದೆ ಇವತ್ತು ಅಂತಂದರೆ ಏನು ಮಾಡ್ತೀಯ ಏನು ಬಿಡ್ತೀಯ ಅನ್ನೋ ರೀತಿ ಆಗಿತ್ತು. ಈ ಕಡೆ ನೆಲನೂ ಕೂಡ ಒರೆಸ್ತಾ ಇದ್ದೀನಿ. ಒಂದು ಸಲ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಬಟ್ಟೆ ಎಲ್ಲ ಆಗಿತ್ತು. ಅದನ್ನು ಇವಾಗ ಜಾಲಿಸಿ ಮತ್ತೆ ಒಣಗಾಕ್ತಾ ಇದ್ದೀನಿ. ಇನ್ನೊಂದು ರೌಂಡ್ ಬಟ್ಟೆ ಹಾಕಿದ್ದೀನಿ, ಮತ್ತು ಬೆಡ್ಶೀಟ್ಗಳನ್ನು ಹಾಕಬೇಕು. ಒಂದು ರೌಂಡು ವೈಟ್ ಶರ್ಟು, ವೈಟ್ ನಂದೊಂದು ಸ್ವಲ್ಪ ಪ್ಯಾಂಟ್ ಎಲ್ಲ ಇದೆ, ಅದನ್ನೆಲ್ಲ ವೈಟ್ ಬಟ್ಟೆನೆಲ್ಲ ಸಪ್ರೇಟಾಗಿ ಹಾಕಬೇಕು. ಈ ರೀತಿಯಾಗಿ ಕೆಲಸ ಅಂತೂ ನಡೀತಾನೆ ಇತ್ತು. back to bussy routine ಅಂತಲೇ ಹೇಳ್ಬೋದು. ಇವತ್ತಂತೂ ಬಟ್ಟೆ ಎಷ್ಟಿತ್ತು ಅಂತಂದರೆ ತಂತಿನೇ ಸಾಕಾಗ್ತಿರ್ಲಿಲ್ಲ ಬಟ್ಟೆ ಒಣಗಾಕೋದಕ್ಕೆ. ಎರಡು ದಿವಸದಲ್ಲಿ ನಾವು ಟ್ರಿಪ್ಪಿಗೆ ತಗೊಂಡೋಗಿರುವಂತಹ ಬಟ್ಟೆಗಳಾಗಿರ್ಬೋದು, ಬ್ಯಾಗ್ಗಳಾಗಿರ್ಬೋದು, ಕರ್ಚೀಫು, ಯಾವುದು ಸ್ವೆಟರ್ ಯಾವುದನ್ನು ಅಂದರೆ ಯಾವುದೂ ಬಿಟ್ಟಿಲ್ಲ, ಎಲ್ಲದನ್ನು ಕೂಡ ವಾಶ್ ಮಾಡಿ ಹಾಕ್ತಾ ಇದ್ದೀನಿ. ಇವತ್ತಂತೂ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಟಯರ್ಡ್ ಆಗಿದ್ವಿ. ಏನೇ ಟ್ರೈನಲ್ಲಿ ಹೋಗಿದ್ರು ಕೂಡ ಲಾಂಗ್ ಜರ್ನಿ ಅಲ್ವಾ, ಹನ್ನೆರಡು ಗಂಟೆ ಜರ್ನಿ. ಹಾಗೆ ಬಸ್ಸು ಆಟೋದಲ್ಲೆಲ್ಲ ಹೋಗಿರೋದನ್ನು ಬಿಟ್ಟು ಟ್ರೈನಲ್ಲಿ ಹೋಗಿರೋದೇ ಹನ್ನೆರಡು ಗಂಟೆ ಜರ್ನಿ. ಹಾಗೆ ಅಲ್ಲಿ ಆಟೋದಲ್ಲೆಲ್ಲ ಓಡಾಡಿರೋದು, ಸುತ್ತಾಡಿರೋದು. ನನಗೆ ಮನೇಲಿದ್ದರೆ ಎಷ್ಟು ಫ್ರೀಯಾಗಿರ್ತೀನಿ, ಎಷ್ಟೆಲ್ಲ ಕೆಲಸ ಮಾಡ್ತೀನಿ. ಎಲ್ಲಾದ್ರೂ ಹೊರ್ಗಡೆ ಹೋಗಿ ಬಂದರೆ ಅಷ್ಟು ಎನರ್ಜಿನೇ ಇರೋದಿಲ್ಲ ಅಂತ ಹೇಳ್ಬಹುದು. ನಂತರ ಯಾರಿಗೆಲ್ಲ ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಕ್ಲೀನಿಂಗ್ ಕೂಡ ಜಾಸ್ತಿ ಇತ್ತು, ಕೆಲಸ ಕೂಡ ಜಾಸ್ತಿ ಇತ್ತು. ಈ ಕಡೆ ತಿಂಡಿನೂ ಕೂಡ ಮಾಡ್ತಾಯಿದ್ದೀನಿ.
ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಎಷ್ಟೆಷ್ಟಾಗುತ್ತೆ ಏನೇನಾಗುತ್ತೆ ಎಲ್ಲ ಕೆಲಸನೂ ಮಾಡ್ತಾಯಿದ್ದೀನಿ. Back to busy routine vlog ಇದು. ಇವತ್ತು ಕೆಲಸ ಮಾಡೋದು ಬೇಡ, ಫುಲ್ ಇಡೀ ದಿನ ರೆಸ್ಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಕೆಲಸ ಎಲ್ಲ ಮುಗಿಸಿ ಬೇಕಾದರೆ ಒಂದು ದಿನ ರೆಸ್ಟ್ ಮಾಡಬಹುದು. ಈ ಕೆಲಸ ಎಲ್ಲ ಬಿಟ್ಕೊಂಡು ರೆಸ್ಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಇವತ್ತು ದ್ವಾದಶಿ ಪೂಜೆ ಇದೆ, ದ್ವಾದಶಿ ಪೂಜೆ ಅಂತೂ ಮಾಡಲೇಬೇಕು, ಮಿಸ್ ಮಾಡೋದಿಲ್ಲ. ಪೂಜೆ ಹೆಂಗೆ ಬೇಕು ಹಂಗೆ ಮಾಡೋದಕ್ಕೂ ನಂಗೆ ಇಷ್ಟ ಆಗಲಿಲ್ಲ. ಎಲ್ಲ ಕೆಲಸನೂ ಅಲ್ಲಲ್ಲೇ ಬಿಟ್ಟು, ಬಟ್ಟೆ ತೊಳೆದಂಗೆ ಹಾಗೆ ಬಿಟ್ಟು, ನೀಟಾಗೇನು ಗುಡಿಸಿಲ್ಲ, ಸಾರಿಸಿಲ್ಲ, ಅಂದರೆ ನೆಲ ಒರೆಸಿಲ್ಲ, ಏನು ಮಾಡದೆ ಹಾಗೆ ಇರೋದಕ್ಕೆ ಪೂಜೆ ಮಾಡೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ. ಮಾಡಿದ ಮೇಲೆ ನೀಟಾಗಿ ಮಾಡಬೇಕು, ಮಾಡಲಿಲ್ಲ ಅಂದರೆ ಮಾಡೋದಿಲ್ಲ. ನಾನು ಆ ರೀತಿನೇ ಮಾಡೋದು. ಹಾಗಾಗಿ ಎಲ್ಲದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನೆಲ್ಲ ಮಾಡಿ ಬಟ್ಟೆ ಎಲ್ಲ ತೊಳೆದು ಹಾಕಿ ನಂತರ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಕ್ಲೀನೆಲ್ಲ ಆದಮೇಲೆ ಸ್ವಲ್ಪ ಸಮಾಧಾನ ಆಗಿರುತ್ತೆ, ಸಮಾಧಾನವಾಗಿ ರೆಸ್ಟ್ ಮಾಡ್ಬೋದು, ಎಲ್ಲ ಕ್ಲೀನ್ ಆಗಿದೆಯಲ್ಲ ಅಂತ. ಹಾಗೆಯೇ ರೆಸ್ಟ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಗೌರಿ ಒಳಗೆ ಇದ್ದಾಳೆ, ಅವಳಿಗೆ ಮೇವಿಗೆ ಆಚೆ ಕಟ್ಟಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಈಗಂತೂ ಅವಳನ್ನ ಹಿಡ್ಕೊಳ್ಳೋದೇ ಕಷ್ಟ. ಹಗ್ಗ ಬಿಚ್ಚೇನಾದರೂ ಹಿಡ್ಕೊಂಡ್ರೆ ನಮ್ಮನ್ನು ಎಳ್ಕೊಂಡು ಅವಳೇ ಹೋಗ್ತಾಳೆ, ಅವಳನ್ನ ನಾವು ಎಳ್ಕೊಂಡು ಬರೋದಲ್ಲ, ನಮ್ಮನ್ನು ಅವಳೇ ಎಳ್ಕೊಂಡು ಹೋಗ್ತಾಳೆ. ಅಷ್ಟು ಚೆನ್ನಾಗಿ ಆಟ ಆಡ್ತಾಳೆ, ಅಷ್ಟು ಚೆನ್ನಾಗಿದ್ದಾಳೆ. ಹಿಂಡಿ ಎಲ್ಲ ಚೆನ್ನಾಗಿ ತಿಂತಾಳಲ್ಲ, ಹಾಗಾಗಿ ತುಂಬ ಶಕ್ತಿ ಅಂತ ಹೇಳ್ಬಹುದು. ನಿತ್ಯಾಗಂತೂ ಕೊಟ್ಟರೆ ಆಗೋದೇ ಇಲ್ಲ, ನಿತ್ಯನೆಲ್ಲಾದರೂ ಕೆಡವಿ ಹೋಗಿರ್ತಾಳೆ, ಅಷ್ಟು ಚುರುಕಾಗಿದ್ದಾಳೆ, ಅಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ಅವಳನ್ನು ಇನ್ನು ಬಿಸಿಲೆಲ್ಲ ಜಾಸ್ತಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಮೇವಿ ಕಟ್ಟಿರೋಣ, ಅಲ್ಲಿ ತಿನ್ಕೊಂಡು ಇರಲಿ, ಬಿಸಿಲು ಹತ್ತಿದ ಮೇಲೆ ಒಳಗೆ ಕಟ್ಟೋಣ ಅಂತ. ಒಂದೇ ಹತ್ರ ಕಟ್ಟಿದರೆ ಅವಕ್ಕೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ಹಾಗೆ ಅದಕ್ಕೆ ಸೆಪಿಯರ್ ನೇಪಿಯರ್ ಎಲ್ಲದನ್ನು ಕೂಡ ಇವಾಗ ಕೊಡ್ತಾ ಇದ್ದೀವಿ. ಒಳಗೆ ಕಟ್ಟಿ ಬಿಸಿಲು ಹತ್ತಿದ ಮೇಲೆ ನೀರಿಟ್ಟು ಮೇವು ಹಾಕಿದರೆ ಸಂಜೆವರೆಗೂ ಇರ್ತಾಳೆ. ಮತ್ತು ಸಂಜೆ ಒಂದು ಸ್ವಲ್ಪ ಹೊತ್ತು ಆಚೆ ಕಟ್ತೀನಿ. ಈ ರೀತಿಯಾಗಿ ನಡೀತಾನೆ ಇರುತ್ತೆ. ಇವಾಗ ಆಚೆ ಎಲ್ಲ ಕೆಲಸ ಮುಗಿಸ್ಕೊಂಡಾದ್ಮೇಲೆ ಪೂಜೆ ಪಾತ್ರೆನೆಲ್ಲ ತೊಳ್ಕೊಂಡಾಯಿತು. ಇವಾಗ ಪೂಜೆ ಮಾಡಬೇಕು.
ಹಾಯ್ ನಿತ್ಯ, ತಿಂಡಿ ಆಯಿತಾ?
ಹಾಯ್. ಹ್ಞೂ ಆಯಿತು.
ಸ್ಕೂಲಿಗೆ ಹೊರಟ?
ಹ್ಞೂ.
ಏನು ಮಾಡ್ತಾಯಿದ್ಯಾ?
ರೆಡಿ ಆಗ್ತಿದ್ದೆ.
ಏನಮ್ಮ, ಹೆಂಗಿತ್ತು ಟ್ರಿಪ್ಪು?
ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು?
ಅದ ದರ್ಶನಕ್ಕೆ ಹೋಗಿದ್ದು.
ಯಾವ್ದು ಇಷ್ಟ ಆಗಲಿಲ್ಲ?
ಅಲ್ಲಿ ಟ್ರೈನಲ್ಲಿ ಸ್ವಲ್ಪ ರಶ್ ಆಯ್ತಲ್ಲ ಅದು.
ಹಾಂ, ಕರೆಕ್ಟ್. ಆ ಟ್ರಿಪ್ ಮಾತ್ರ ಸೂಪರಾಗಿತ್ತು, ಲೈಫಲ್ಲೇ ಮರೆಯೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಷ್ಟು ಖುಷಿಯಿಂದ ಹೋಗಿದ್ವು, ಖುಷಿಯಾಗಿ ಬಂದ್ವಿ. ಆ ಕಡೆಯಿಂದ ಬರಬೇಕಾದ್ರೆ ಟ್ರೈನ್ ಸ್ವಲ್ಪ ರಶ್ ಇತ್ತು, ಅದು ಸ್ವಲ್ಪ ಕಂಫರ್ಟಬಲ್ ಆಗಲಿಲ್ಲ. ಚೆನ್ನಾಗಿತ್ತಾ?
ಹ್ಞೂ ಹ್ಞೂ ಹೋಗೋಣ.
ಇನ್ನೊಂದ್ಸಲ ಹೋಗೋಣವಾ? ಸಾಕಾ? ಬರ್ತೀಯಾ?
ಹ್ಞೂ.
ಅಲ್ಲಿ ನೀರು ತಗೊಂಡೋಗಿದ್ವಿ, ಖಾಲಿ ಆದಮೇಲೆ ಬಿಸ್ಲೆರಿ ವಾಟರ್ ತಗೊಂಡು ಕುಡಿದ್ರೂ ಕೂಡ ಸ್ವಲ್ಪ ಗಂಟ್ಲು ಕಟ್ಟಿದೆ, ಶೀತ ಆಗಿದೆ. ಎಷ್ಟೇ ಎಷ್ಟು ಕಮ್ಮಿ ನಿದ್ದೆ ಮಾಡಿದಾಳೆ ಅಂದರೆ ನಿತ್ಯ, ನಿನ್ನೆ ಮಧ್ಯಾಹ್ನ ಮೂರು ಗಂಟೆಲಿ ಮಲಗಿರೋದು, ಇವತ್ತು ಬೆಳಗ್ಗೆ ಎಂಟು ಗಂಟೆಲಿ ಎದ್ದಿರೋದು. ಯಾಕಮ್ಮ? ಇಬ್ಬರಿಗೂ ಕೋಲ್ಡ್ ಆಗಿದೆ, ಸ್ವಲ್ಪ ಗಂಟ್ಲು ವಾಯ್ಸ್ ಚೇಂಜ್ ಆಗಿದೆ. ಏನಮ್ಮ ಯಾಕೆ ಅಳ್ತಾ ಇದೀಯಾ? ನನ್ನ ಮಗಳಿಗೆ ದೃಷ್ಟಿ ಆಗಿದೆ ಅನಿಸುತ್ತೆ, ಫಸ್ಟು ಕೆಂಡ ಹಾಕಬೇಕು.
ಇಷ್ಟೆಲ್ಲ ಕೆಲಸ ಮಾಡಿ ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ, ನಿತ್ಯನ ಸ್ಕೂಲಿಗೆ ಕಳಿಸಿ, ತಿಂಡಿ ಮಾಡಿ, ಇಷ್ಟೆಲ್ಲ ಆಗೋ ಅಷ್ಟರಲ್ಲಿ ಟೈಮ್ ಆಗೇ ಹೋಯಿತು. ಎಷ್ಟೇ ಬೇಗ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಇಷ್ಟೆಲ್ಲ ಕೆಲಸ ಮಾಡೋದ್ರೊಳಗೆ ಟೈಮ್ ಆಯಿತು. ಟೈಮ್ ಆದ್ರೂ ಪರವಾಗಿಲ್ಲ, ಸ್ಕೂಲಿಗೆ ಕಳಿಸಿ ಮಾಡಿದರೆ ನನಗೆ ನ ಎಷ್ಟೊತ್ತು ಬೇಕೋ ಅಷ್ಟೊತ್ತು ನಾನು ಪೂಜೆ ಮಾಡಬಹುದು. ಆವಾಗ ಯಾವುದೇ ಟೆನ್ಷನ್ ಇರೋದಿಲ್ಲ. ಅವಳನ್ನ ಸ್ಕೂಲಿಗೆ ಕಳಿಸೋದಕ್ಕಿಂತ ತಿಂಡಿ ಮಾಡೋದಕ್ಕಿಂತ ಮುಂಚೆ ಪೂಜೆ ಮಾಡ್ತಾ ಕೂತ್ಕೊಂಡ್ರೆ ಆವಾಗ ಪೂಜೆ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಬೇಗ ಬೇಗ ಕಳಿಸ್ಬೇಕು, ಲೇಟ್ ಆಗುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಸ್ವಲ್ಪ ಹೂವೆಲ್ಲ ಇತ್ತು, ಹೂವೆಲ್ಲ ಕಟ್ಟಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವಾಗ ಮನೆ ಮುಂದೆ ದಾಸವಾಳ ಕಡ್ಡಿ ಎಲ್ಲ ಕಡ್ದು ಹಾಕಿದ್ವಲ್ಲ, ಅದಕ್ಕೆ ರೋಗ ಬಂದಿದೆ ಅಂತ ಚೆನ್ನಾಗಿ ಇವಾಗ ಚಿಗುರು ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಮಧ್ಯದ ಹೂವು ದಾಸವಾಳದ ಹೂವು ಬಿಟ್ಟಿದೆ ಅಂತ. ಅದು ಎರಡು ದಿನ ಆದ್ರೂ ಕೂಡ ಬತ್ತೋದಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ, ಸೇಮ್ ಪ್ಲಾಸ್ಟಿಕ್ ಫ್ಲವರ್ ಥರನೇ ಕಾಣಿಸುತ್ತೆ. ಹಾಗೆ ಸ್ವಲ್ಪ ಬಾಲ್ದ್ರೆ ಹೂವಿತ್ತು, ಅದನ್ನು ಕೂಡ ಎಲ್ಲ ಪೂಡ್ಸಿ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ರಾಯರನ್ನು ಪೂಜೆ ಮಾಡೋದಂದರೆ ಒಂಥರ ಖುಷಿ, ಅವ್ರನ್ನ ಅಲಂಕಾರ ಮಾಡಿ ನೋಡೋದು ಅಂದರೆ ಇನ್ನೊಂಥರ ಖುಷಿ. ನನ್ನ ಜೀವನದ ಒಂದು ಭಾಗನೇ ಆಗ್ಬಿಟ್ಟಿದ್ದಾರೆ ರಾಯರಂತಲೇ ಹೇಳ್ಬಹುದು. ನಾನು ವ್ಲಾಗಿಗೋಸ್ಕರ ಹೇಳ್ತಾ ಇಲ್ಲ, ಮನಸಾರೆ ಹೇಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ಒಂದು ಭಾಗನೇ ರಾಯರಾಗ್ಬಿಟ್ಟಿದ್ದಾರೆ. ಅಷ್ಟೊಂದು ಹೇಗೆ ಹಚ್ಕೊಂಡೆ ಅಂತಲೇ ಗೊತ್ತಿಲ್ಲ ನನಗೆ. ಖುಷಿ ಆದ್ರೂ ಅವ್ರ ಹತ್ರನೇ ಹೇಳ್ಕೊಳ್ತೀನಿ, ದುಃಖ ಆದ್ರೂ ಅವ್ರ ಹತ್ರನೇ ಹೇಳ್ಕೊಳ್ತೀನಿ. ಮನುಷ್ಯ ಬೇಕಾದರೆ ನಮ್ಮ ಕಷ್ಟ ಸುಖನ ಅವ್ರ ಹತ್ರ ಹೇಳ್ಕೊಂಡಾಗ ನಮ್ಮೆದುರಿಗೆ ಸಮಾಧಾನವಾಗಿ ಮಾತಾಡಿ ಹಿಂದೆ ಬೇಕಾದರೆ ನಮ್ಮನ್ನು ಆಡ್ಕೊಳ್ಬಹುದು ಅಥವಾ ಇನ್ನೊಬ್ಬರ ಹತ್ರ ಹೇಳ್ಕೊಂಡು ನಗಾಡಬಹುದು. ಆದರೆ ದೇವರು ಖಂಡಿತವಾಗಿಯೂ ಆ ಕೆಲಸ ಮಾಡೋದಿಲ್ಲ. ಯಾ ಅವ್ರ ಹತ್ರ ಇವ್ರ ಹತ್ರ ಹೇಳ್ಕೊಳ್ಳೋದಕ್ಕಿಂತ ದೇವ್ರ ಹತ್ರ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ಪರಿಹಾರನಾದ್ರೂ ಸಿಗಬಹುದು. ಹಾಗೆ ಏನೋ ಕಷ್ಟ ಇದ್ದಾಗ ಮಾತ್ರ ಹೇಳ್ಕೊಳ್ಬೇಕು ಅಂತ ಅಲ್ಲ. ಅವ್ರು ಹೇಗೆ ಅಂತಂದರೆ ನನ್ನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೇನೋ ಅಂತ ನನಗನ್ಸುತ್ತೆ. ಹಾಗಾಗಿ ಎಲ್ಲದನ್ನು ಕೂಡ ಅವ್ರ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಎಲ್ಲ ಮನುಷ್ಯರು ಕೂಡ ಅದೇ ರೀತಿ ಇರ್ತಾರೆ ಅಂತ ನಾನು ಹೇಳೋದಿಲ್ಲ. ನನಗೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯ ಜನ, ಅಂದರೆ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ನನ್ನ ಕಷ್ಟಗಳಿಗೆ ಸ್ಪಂದಿಸ್ತಾರೆ, ನನ್ನ ಖುಷಿಗೆ ಅವರು ಕೂಡ ಖುಷಿ ಪಡ್ತಾರೆ, ನನಗೆ ಕಷ್ಟ ಆದರೆ ಅವರು ಕೂಡ ದುಃಖ ಮಾಡ್ಕೊಳ್ತಾರೆ. ಅಂಥ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ಕೂಡ ನನಗೆ ಸಿಕ್ಕಿದ್ದಾರೆ. ಎಲ್ಲರೂ ಕೂಡ ಅದೇ ರೀತಿ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಕೆಲವೊಬ್ಬರು ಆ ಥರ ಇರ್ತಾರೆ. ನಾನು ರಾಯರಿಗೆ ಇಷ್ಟ ಅಂತ ಇವತ್ತು ಕಡಲೆಬೇಳೆ ಹೂರ್ಣ ಮಾಡಿದ್ದೀನಿ. ರಾಯರಿಗೆ ಹೂರ್ಣ ಅಂದರೆ ತುಂಬ ಇಷ್ಟ ಅಂತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.